ಹಾಯ್ ಹಲೋ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್ ಹೇಳಿ.
ಸರ್, ಮಾರುತಿ ಸುಜುಕಿ ಇಕೋ ಗಾಡಿ ಹಾಕಿದ್ರಲ್ಲ?
ಹೌದು ಸರ್, ಇಪ್ಪತ್ತೊಂದು ಮಾಡಲು.
ಇಪ್ಪತ್ತೊಂದು ಮಾಡಲ್ ಐತ್ರಾ?
ಹೌದು, ಸಿಂಗಲ್ ಓನರು.
ಫಸ್ಟ್ ಓನರಲ್ಲಿರೋದು?
ಹೌದು ಸರ್.
ತೊಗೊಳೋರು ಸೆಕೆಂಡು?
ಹೌದು ಸರ್.
ಓಕೆ, ರನ್ನಿಂಗ್ ಎಷ್ಟಾಗೈತೆ ರೀ?
ಐವತ್ತೆರಡು ಸಾವಿರ ಕಿಲೋಮೀಟ್ರ್ ಓಡಿದೆ ಸರ್. ಶೋರೂಮ್ ಹಿಸ್ಟ್ರಿ.
ಓಕೆ, ಗಾಡಿ ಟೈರ್? ಓಕೆ, ಗಾಡಿ ಟೈರ್ ಕಂಡೀಷನು?
ಮೂರು ಹೊಸ ಟೈರ್ ಇದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಸ್ಟೆಪ್ನಿನೂ ಇದೆ, ಅದು ಒಂದು ಫಿಫ್ಟಿ ಪರ್ಸೆಂಟ್ ಬಟನ್ ಇದೆ.
ಓಕೆ ಸರ್, ಮತ್ತು ಗಾಡಿ ಇಂಜನ್ ಕಂಡೀಷನ್, ಗಾಡಿ ಕಂಡೀಷನ್ ಹೇಗಿದೆ ಸರ್?
ಸೂಪರ್ ಆಗಿದೆ ಸರ್.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಸಸ್ಸು ಈ ಥರ ಏನಿಲ್ಲ?
ನೋ ನೋ ನೋ, ಏನೂ ಇಲ್ಲ.
ಓಕೆ ಸರ್, ಲೋನಲ್ಲಿರೋದು ಫುಲ್ ಕ್ಯಾಶಲ್ಲಿ ಸರ್ ಇದು?
ಹೌದು ಹೌದು, ಫುಲ್ ಕ್ಯಾಶ್. ಲೋನ್ ಇತ್ತು, ಕ್ಲಿಯರ್ ಆಗಿದೆ, ಎನ್ ಓ ಸಿ ರೆಡಿ ಇದೆ.
ಕ್ಯಾಶ್. ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, ಎಫ್ ಸಿ ಇನ್ಸೂರೆನ್ಸು?
ಹೌದು ಹೌದು ಹೌದು, ಎಲ್ಲ ರನ್ನಿಂಗ್ ಇದೆ.
ಎಲ್ಲಿ ಮಟ್ಟ ಇದೆ ಸರ್ ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೂ ಒಂದು ಫೋರ್ ಮಂತ್ಸ್ ಇದೆ ಸರ್ ಇನ್ನು.
ಓಕೆ ಸರ್, ಏನು ಎಲ್ ಪಿ ಜಿ ಏನಾರು ಹಾಕ್ಸಿದಾರೆ ಸಿ ಎನ್ ಜಿ ಗಾಡಿಗೆ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ ಸರ್, ಪ್ಯೂರ್ ಪೆಟ್ರೋಲು.
ಪೆಟ್ರೋಲಲ್ಲಿ ಮಾತ್ರ ಓಡ್ತಾ ಇದ್ದೀರಾ?
ಹ್ಞೂ.
ಓಕೆ ಸರ್, ಮೈಲೇಜ್ ಏನು ಕೊಡುತ್ತೆ ಗಾಡಿ?
ಮೈಲೇಜ್ ಬರುತ್ತೆ ಸರ್, ಹದಿನೇಳು ಹದಿನೆಂಟು.
ಹದಿನೇಳು ಹದಿನೆಂಟು ಬರ್ತೈತೆ ರೀ, ಹದಿನೇಳು ಪ್ಲಸ್ಸು?
ಹೌದು ಹೌದು, seventeen plus.
Okay sir, seat covers ಎಲ್ಲ ಕರೆಕ್ಟಾಗಿ ಇದೆಯಾ?
ಹ್ಞೂ, ಹೊಸದಿದೆ, ಸೀಟ್ ಕವರೆಲ್ಲ ಹೊಸದು.
ಓಕೆ ಸರ್, ಏನು ಬರುತ್ತೆ ಸರ್ ಸೀಟಿಂಗ್ ಇದಕ್ಕೆ?
Sir, six seven plus one ಅದು, ಏಯ್ಟ್ ಸೀಟ್ರು.
ಸೆವೆನ್ ಪ್ಲಸ್ ಒನ್ನಾ?
ಹ್ಞೂ ಹ್ಞೂ.
ಓಕೆ, ಎ ಸಿ ಬರುತ್ತೆ ಹೇಗೆ ಇದಕ್ಕೆ?
ಎ ಸಿ ಬರಲ್ಲ, ನಾನ್ ಎ ಸಿ.
ನಾನ್ ಎ ಸಿನಾ?
ಹೌದು ಹೌದು.
ಓಕೆ ಸರ್, ಸಿಸ್ಟಮ್ ಹಾಕ್ಸಿದಾರಾ ಗಾಡಿಗೆ ಮ್ಯೂಸಿಕ್ಕು?
ಸರ್?
ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದಾರಾ ಗಾಡಿಗೆ?
ಇದೆ ಇದೆ ಇದೆ.
ಆಯ್ತಾ?
ಓಕೆ.
ಓಕೆ ಸರ್, ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಸ್ ರೇಟ್ ಗಾಡಿಗೆ?
ಸರ್, ಐದು ಇಪ್ಪತ್ತು ಹೇಳ್ತಿದ್ದೀನಿ, ಒಂದು ಐದು ಲಕ್ಷಕ್ಕೆ ಕೊಡ್ತೀನಿ ಸರ್ ಫೈನಲ್.
ಐದು ಇಪ್ಪತ್ತು ಹೇಳ್ತಿದ್ರೆ ಐದು ಲಕ್ಷ ಕೊಡ್ತೀರಾ?
ಹೌದು ಸರ್, ಹೌದು.
ಓಕೆ, ಮಾಡಲ್ ಇಪ್ಪತ್ತೊಂದು, ಫಸ್ಟ್ ಓನರ್ ಅಂತ ಹೇಳ್ತಾ ಇದ್ದೀರಾ, ಓಕೆನಾ?
ಹೌದು ಸರ್.
ಓಕೆ, ಫೈನಲ್ ರೇಟ್ ಏನು ಸರ್ ಕೊಡೋದೇ?
ಒಂದು ತೊಂಬತ್ತಕ್ಕೆ ಕೊಡೋಣ.
ನಾಲ್ಕು ತೊಂಬತ್ತು ಕೊಡ್ತೀರಾ?
ಹ್ಞೂ ಹ್ಞೂ.
ಓಕೆ ಸರ್, ತಮ್ಮ location?
Seven seater, six plus one seven seater ಇದು.
ಹಾಂ, ಓಕೆ, ಹೌದು, ಸಿಕ್ಸ್ ಪ್ಲಸ್ ಒನ್.
ಹ್ಞೂ ಹ್ಞೂ seven seater.
Seven plus one ಅದು ಈ ಓಮಿನಿ ಗಾಡಿಗೆ ಬರುತ್ತೆ ಏಟ್ ಸೀಟ್ರು.
ಹೌದು ಹೌದು ಹೌದು.
ಓಕೆ ಸರ್, ಇವಾಗ ನಾಲ್ಕು ತೊಂಬತ್ತು ಕೊಡ್ತೀರಾ ನೀವು?
ಹೌದು ಹೌದು.
ಓಕೆ ಸರ್, ಜಾಗದ ಮೇಲೆ ಬಂದರೆ ಇನ್ನೂ ಸ್ವಲ್ಪ ನೆಗೆಶ್ವಲ್ ಮಾಡ್ತೀರಾ ಸ್ಮಾಲ್ ಹೆಂಗೆ ಸರ್ ಇದು?
ನೋಡೋಣ ನೋಡೋಣ. ಓಕೆ.
ನೋಡ್ಕೊಡ್ತೀರಾ ಆದಷ್ಟು?
ಹ್ಞೂ ಹ್ಞೂ.
ಓಕೆ ಸರ್, ತಮ್ಮ location?
Tumakuru sir.
Tumakuru town sir, ಅಕ್ಕಪಕ್ಕ ಹಳ್ಳಿನಾ?
ತುಮಕೂರು ಸಿಟಿನೇ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು, ಓಕೆನಾ?
ಆಯ್ತು ಆಯ್ತು ಆಯ್ತು.
Thank you sir.